ನಮಸ್ಕಾರ ಸ್ನೇಹಿತರೆ, ನಾವು ಶ್ರೀ ಧನ್ವಂತರಿ ಆಯುರ್ವೇದ ಕೇಂದ್ರದಿಂದ ಹೊಸ ಕ್ಯಾಂಪಿಂದ ಮಾತಾಡ್ತಿದ್ದೀವಿ, ಮಂಜುನಾಥ್ ಅಂತೇಳಿ. ಇವತ್ತು ಒಂದು ಒಳ್ಳೆ ಫಲಿತಾಂಶ ಮತ್ತೆ ಸಿಕ್ಕಿರ್ತಕ್ಕಂಥದ್ದು. ಇವತ್ತು ಬಿಳೆತನ್ನ ಸಮಸ್ಯೆ ಆಲ್ಮೋಸ್ಟ್ ಕ್ಲಿಯರ್ ಆಗಲ್ಲ. ಬೇಗ ಬಂದರೆ ಅದು ಬರೋದು ನಿಧಾನಕ್ಕೆ ಮತ್ತು ಹೋಗೋದು ತುಂಬ ನಿಧಾನಕ್ಕೆ. ಅಂಥದ್ರಲ್ಲಿ ಇವತ್ತು ನಮ್ಮ ಧನ್ವಂತರಿ ಆಯುರ್ವೇದ ಕೇಂದ್ರಕ್ಕೆ ಇದು ಬಿಳೆತನಿಂದ ಐದನೇ ರಿಸಲ್ಟ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸುಮಾರು ನಾಲ್ಕು ಜನ ತಗೊಂಡೋಗಿ ಸಕ್ಸಸ್ ಆಗಿ ಬಿಳೆತನ್ನ ಕ್ಯೂರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಐದನೇ ರಿಸಲ್ಟ್ ಅಂತ ಹೇಳಕ್ ಬಿಡ್ತೀನಿ. ಇದೇ ನಮ್ಮ ಸಿಂಧನೂರು ಲೋಕಲಲ್ಲಿ, ಇವತ್ತು ಸಿಂಧನೂರು ಲೋಕಲ್ ಸರೌಂಡಿಂಗಲ್ಲಿ ಒಂದು ರಿಸಲ್ಟ್ ಬಂದಿರತಕ್ಕಂಥದ್ದು. ಹಾಗಾಗಿ ಅವರು ಎಷ್ಟು ದಿನದಿಂದ ಬಳಸಿದ್ದಾರೆ ಮತ್ತು ಎಲ್ಲೆಲ್ಲಿ ಅವರಿಗೆ ಒಂದು ಬಿಳೆತನದಿಂದ ಒಂದು ಇದು ಕಾಣಿಸ್ಕೊಂಡಿತ್ತು ಮತ್ತು ಈಗ ಎಷ್ಟು ದಿನ ಆಯಿತು ಬಂದು ತಗೊಂಡೋಗಿ, ಸೊ ಅದ್ರ ಬಗ್ಗೆ ವಿಚಾರಿಸೋಣ. ಹೆಂಗೆಲ್ಲ ರಿಸಲ್ಟ್ ಬಂದಿದೆ ಅಂತ ಅವ್ರನ್ನ ಕೇಳೋ ಜೊತೆಗೆ ಅವ್ರ ತಾಯಿಯವರು ಕೂಡ ಬಂದಿದ್ದಾರೆ. ಅಮ್ಮ, ನಮಸ್ತೆ ಅಮ್ಮ.
ನಮಸ್ತೆ.
ತಮ್ಮ ಹೆಸರಮ್ಮ?
ಎಲ್ಲಮ್ಮ.
ಅಲ್ಲ, ಎಲ್ಲಮ್ಮ ರೀ.
ಹ್ಞೂ.
ಹಾಂ, ಓಕೆ. ಎಲ್ಲಿ, ಯಾವ ಊರಮ್ಮ ನಿಮ್ಮದು?
ನಮ್ಮದು ಸಿಂಧನೂರು ರೀ, ಸಕ್ಕರಪೇಟೆ.
ಸಿಂಧನೂರಮ್ಮ, ಹಾಂ.
ನಾವು ಚರ್ಮ ಡಾಕ್ಟರ್ ತೋರಿಸಿದ್ದೆ ರೀ.
ಹ್ಞೂ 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 ಹ್ಞೂ
ತೋರಿಸಿದ್ರನ ಅದು ಕಡಿಮೆ ಆಗಿದ್ದಿಲ್ಲ ರೀ.
ಎಷ್ಟು ದಿನ ಆಯ್ತಮ್ಮ ಅಲ್ಲಿ ಚರ್ಮ ಡಾಕ್ಟರ್ ಹತ್ರ ತೋರಿಸಿ ನೀವು?
ಭಾಳ ದಿನ ಆಗಿತ್ತು ರೀ. ಒಂದು ಸಲ ತೋರಿಸಿದ್ವಿ, ಬಿಟ್ಟು ಬಿಟ್ಟಿವಿ ರೀ.
ಒಂದ್ಸರಿ ಹೋದ್ರೆ ತೋರಿಸಿ ಕಡಿಮೆ ಆಗಲಿಲ್ಲ.
ಕಡಿಮೆ ಆಗಲಿಲ್ಲ.
ನಿಮ್ಗೇನೋ ಅದು ಸ್ವಲ್ಪನೂ ಕಡಿಮೆ ಆಗಲಿಲ್ಲ.
ಕಡಿಮೆ ಬಿಟ್ಟು ಬಿಟ್ವಿ.
ಹಾಂ.
ಇಲ್ಲಿ ನಿಮ್ಮ ಅದ್ಯಾರ ಇಂದ ಡಾಕ್ಟ್ರ್ ಅಂತ ಹೇಳಿದ್ರಿ.
ಓಕೆ ಓಕೆ
ಅದಕ್ಕೆ ಬಂದೀವಿ ರೀ. ಈಗ ಕಡಿಮೆ ಆಗೈತೆ ರೀ.
ಈಗ ಮೊದ್ಲಿಗೆ ಈಗ ಹೆಂಗ್ ಕಡಿಮೆ ಆಗೈತಿ ನಿಮಗೆ?
ಎಲ್ಲ ತಲೆಯಾಗ ಒಂದು ನಾಲ್ಕೈದು ತಟ್ಟಿತ್ತು ರೀ.
ನಾಲ್ಕೈದು ತಲೆ ಇತ್ತು.
ಅದೆಲ್ಲ ಹೋಗಿ ಈಗ ಒಂದು ತಕ ಉಳ್ದೈತೆ.
ಒಂದ್ ಕಡೆ ಉಳ್ದೈತೆ. ಓಕೆ ಓಕೆ ಇವ್ರ ಹೆಸರು, ನಿಮ್ಮ ಮಗನ ಹೆಸರಮ್ಮ? ನಿಮ್ಮ ಹೆಸರು?
ರಾಘವೇಂದ್ರ.
ರಾಘವೇಂದ್ರ. ನೀವು ಎಷ್ಟನೇ ಸಾರಿ ಇಲ್ಲಿ ಔಷಧಿ ಒಯ್ಯೋದು ನಮ್ಮ ಕಡೆಗೆ?
ಸೆಕೆಂಡ್ ಟೈಮ್.
ಎರಡನೇ ಟೈಮಿಗೆ. ಫಸ್ಟ್ ಟೈಮ್ ಹೋದಾಗ ನಿಮಗೆ ಮಿನಿಮಮ್ ಒಂದು 40% ಕ್ಲಿಯರ್ ಆಗಿತ್ತು, 30 to 40% clear ಆಗಿದೆ.
ಈಗ ಒಂದು 60 ಆಗಿದೆ.
ಈಗ ಒಂದು 60% ಕ್ಲಿಯರ್ ಆಗಿದೆ. ಬೆನ್ನು ಹಿಂದ್ಗಡೆ ಇತ್ತು, ಕ್ಲಿಯರ್ ಆಗಿದೆ. ಆಮೇಲೆ ಹಿಂದ್ಗಡೆ ಸ್ವಲ್ಪ ಸೊಂಟದ ಕೆಳಗಡೆ ಇತ್ತು, ಅಲ್ಲಿ ಕ್ಲಿಯರ್ ಆಗಿದೆ. ಮತ್ತೆ ಮತ್ತೆ ಯಾವ ಭಾಗದಲ್ಲಿ ಇತ್ತು? ಈಗ ಉಳ್ಕೊಂಡಿದ್ದು ಕೈಗೆ ಉಳ್ಕೊಂಡಿದೆ.
ಕೈಗೆ ಒಂದು ಸ್ವಲ್ಪ ತಲೆ.
ಕೈಗೆ ಒಂದು ಉಳ್ಕೊಂಡಿದೆ ಮತ್ತು ತಲೆ ಭಾಗದಲ್ಲಿ ಸ್ವಲ್ಪ ಉಳ್ಕೊಂಡಿದೆ. ಇವ್ರಿಗೆ ಸ್ನೇಹಿತರೆ ಒಳ್ಳೆ ರಿಸಲ್ಟು ಸಿಕ್ಕಿರ್ತಕ್ಕಂಥದ್ದು. ಸೆಕೆಂಡ್ ಟೈಮ್ ಬಂದಿದ್ದಾರೆ ಬೆಳೆತನಿಗೆ ಔಷಧಿ ತಗೊಂಡು ಹೋಗ್ಲಿಕ್ಕೆ. ಮತ್ತು ಫಸ್ಟ್ ಟೈಮಿಗೆ ಇವಾಗೂ ಟ್ಯಾಲಿ ಮಾಡ್ಕೊಂತೀನಿ ನೋಡ್ಕೊಂತೀನಿ ಅಂತಂದರೆ ಮಿನಿಮಮ್ ಒಂದು 40 to 50% ಇವರಿಗೆ ಒಳ್ಳೆ ರಿಸಲ್ಟು ಬಂದಿದೆ. ಸೊ ಹಾಗಾಗಿ ಕಡಿಮೆ ಸ್ವಲ್ಪ ಪ್ರಮಾಣದಲ್ಲಿ ಇದೆ ಅಂತಂದರೆ ಅದು ಆದಷ್ಟು ಬೇಗ ಅದು ಕ್ಲಿಯರ್ ಆಗುತ್ತೆ. ಮತ್ತು ಜಾಸ್ತಿ ಇದೆ ಸರ್, ನನಗೆ ತುಂಬ ಸ್ಪ್ರೆಡ್ ಆಗ್ತಾ ಇದೆ ಅಂತಂತಂದ್ರೆ, ಮಿನಿಮಮ್ ಒಂದು 1 ರೂಪಾಯಿ ಭಾಗದಲ್ಲಿ ಒಂದು 25% ಹಿಂಗೆ ಆಗ್ತಾ ಇದೆ ಅಂತಂದರೆ ಅದು ಕೂಡ ಬೇಗ ಕ್ಲಿಯರ್ ಮಾಡ್ಬೋದು. ಬಟ್ 50%, 60, 70, 80% ಏನಾನ ಹರಡ್ಕೊಂಡಿದೆ, ಮೈ ತುಂಬ ಬಂದಿದೆ ಅಂತಂದರೆ ಆ ಒಂಥ ಕೇಸ್ಗಳು ತುಂಬ ರೇರ್ ಇರುತ್ತೆ. ಅದನ್ನು ಆ ಸ್ಟೇಜ್ಗೆ ಹೋಗೋಕೆ ಮುಂಚೆನೇ ನೀವು ಕಡಿಮೆ ಪ್ರಮಾಣದಲ್ಲಿ ಇತ್ತಪ್ಪ ಅಂದರೆ 100% ಆ ಒಂದು ಬಿಳೆತನ ಸಮಸ್ಯೆ, ವಿಟಿಲಿಗೋ ಅಂತ ಏನು ಕರಿತೀವಿ, ಅದು ಕ್ಲಿಯರ್ ಆಗುತ್ತೆ. ನೀವು 10 ಜನಕ್ಕೆ ಆರಾಮಾಗಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಪರ್ಫೆಕ್ಟ್ ಒಂದು ಒಳ್ಳೆ ಔಷಧಿ ಮುಖಾಂತರ ಒಂದು ಬಿಳೆತನ ಸಮಸ್ಯೆನ ಕ್ಲಿಯರ್ ಮಾಡಲಿಕ್ಕೆ ಒಂದು ಒಳ್ಳೆ ಪರಿಹಾರ ಇದೆ ಆಯುರ್ವೇದದಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಹೆಚ್ಚಿನ ಜನಕ್ಕೆ ಒಂದು ಬಿಳೆತನ ಸಮಸ್ಯೆ ಇರೋರಿಗೆಲ್ಲ ನೀವು ಆರಾಮದಾಯಕವಾಗಿ ಶೇರ್ ಮಾಡ್ಬೋದು, ಒಳ್ಳೆ ರಿಸಲ್ಟನ್ನು ಕೂಡ ಕಂಡ್ಕೋಬೋದು ಅಂತ ಹೇಳಕ್ಕೆ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಎಲ್ಲರೂ ಕೂಡ ನಮಸ್ಕಾರ.